ಒಮ್ಮೆ ಮುಂದೆ ಬರ್ರಿ, ಯಾಕೆ ಮುಂದೆ ಬಾತ್ ನಾ ಹೇಳ್ತೀನಿ ನಿಮ್ಗೆ. ಇಲ್ರಿ, ನಾಟಕದಾಗೂ ಹಂಗ ಹಿಂದೆ ನಿಂತಿರ್ತಾರ ಪಡದೆದಾಗ. ನಾ ಅವ್ರಿಗೆ ಕೇಳ್ತಿರ್ತೀನಿ, ಅಣ್ಣ ಹಿಂದೆ ನಿಂತ ಬ್ಯಾಕ್ ಏನ್ ನೋಡ್ತೀರಿ, ಮುಂದೆ ಬಂದು ಮಕ ನೋಡ್ರಿ ಅಂತಿರ್ತೀನಿ ನಾ. ಇವ್ರು ನಮ್ಮ ಹುಡುಗರು ಒಟ್ಟ, ಅಣ್ಣ ನೀವು ಈ ಕಡೆ ಬರ್ರಿ ಹುಲಿಗಳು ಅಂದ್ರ ಅವ್ರದೇನೋ ಡ್ಯಾನ್ಸರ್ ಬಾಯ್ ಹೋಗ್ಯಾಕ ಬರಕ್ ಗಾಳಿ ಬಿಡುತ್ತಿರುತ್ತ, ಮತ್ತ 6 ತಿಂಗಳು ಜಗತ್ತನ್ನು ಮಂದಿ ಅದ. ಓಕೆ, ಈಗ ಯಶೋದವರ ಕಂಠ ಸಿರಿಯಲ್ಲಿ ಅದ್ಭುತವಾದ ಸುಮಧುರವಾದ ಎಂದು ಕೇಳರಿಯದ ಗೀತೆ. ಹಾ, ಮಾತಾಡ್ಬೇ ಅವಿ. ನಮ್ಮ PM ಬುದ್ಧಿ ನೋಡಿದ್ರೆ ಏನ್ ಅನ್ಸುತ್ತ?
ಏನ್ ಅನ್ಸಲ್ ಖುಷಿ ಆಕೈತಿ.
ಆಟ ಹುಡುಗರು ನೋಡಿದ್ರೆ ಏನ್ ಅನ್ಸುತ್ತ?
ಹಾ, ಹುಡುಗರು ನೋಡ್ ನಾ ಏನ್ ನಮ್ಮ ಹೆಣ್ಮಕ್ಳು ಅದಾರ, ಹೆಣ್ಮಕ್ಳಿಗೆ ನೋಡ್ತೇನೆ. ಏ ನಿಮಗ್ ನೋಡಿ ಏನ್ ಮಾಡೋದೈತಿ
ಅಪ್ಪಿ, ಅವ್ರು ನೋಡಿ ಏನ್ ಮಾಡೋದೈತೆ ಬೇ ನೀ?
ಅಂದ್ರ ಮಾವುಗಳಾದ್ರ ನೋಡ್ಬೋದಪ್ಪ, ಅಣ್ತಮ್ದ್ರ ಅದಾರ, ಅವ್ರು ನೋಡಿ ಏನ್ ಮಾಡೋದೈತಿ?
ಯಾರು ಅಂದಾರ ಅಂತಂಬ್ರ ಏನ್ ಬಾಂಡ್ ಮೇಲೆ ಸಹಿ ಮಾಡಿವನ ಹಂಗೋಣ?
ಅಲ್ಲ
ಎಲ್ಲಾರ ಬಾಂಡ್ ಮೇಲೆ ಸಹಿ ಮಾಡಿವನಪ್ಪ?
ಹಂಗಲ್ಲ, ಎಲ್ಲಾರ್ಗು ಮಾವ ಅನ್ನಕ್ಕಾಗಲ್ಲ, ಯಾರಿಗಾರ ಒಬ್ರಿಗೆ ಅನ್ಬೋದಲ್ಲ.
ಒಮ್ಮೆ ತಂಡ್ಯಾಗ ಮಾಮ ಅಂದ್ ನೋಡ
ನಾವು ಮಾವ ಅನ್ನಕ್ ನಾವೇನು ಬಾಂಡ್ ಪೇಪರ್ನಾಗ ಸೈನ್ ಮಾಡ್ಕೊಟ್ಟಿವೇನು?
ಅನ್ಬೇಕು. ಮಾಮ ಅಂದ್ರೆ ಪೇಮೆಂಟ್ 1,000 ಹೆಚ್ಚಿಗೆ ಆಕೈತಿ.
ಅಣ್ಣ ಅಂದ್ರು ರಾಖಿ ಕಟ್ತೇವಲ್ಲ, ಅವಾಗೂ ಕೊಡ್ಬೇಕು. ರಾಖಿ ಕಟ್ತೇವಿಲ್ಲ.
ಅಣ್ಣ ಅಂದಳಲ್ಲು ಮನಸ್ಸಿನ ಆಸೆ ಕೊಂದಳಲ್ಲು.
ಅಲ್ಲ ಎಲ್ಲಾರ್ಗು
ಅಣ್ಣ ಅಂದ್ರಂದ್ರ ಯಾವ್ದಾರ ಮಠ ಕೈ ಮಾಡಿ ಕರ್ದಂಗ ಆಕೈತಿ ನಾವು ನನ್ನ ಅಂದ್ರ. ಬಾ ಬಾ ಇಲ್ಲಿ ಬಾ ಇಲ್ಲಿ ಬಾ ಇತ್ತು.
ಅಲ್ಲ, ಮಾವ ಅಂತ ಒಬ್ರಿಗೆ ಅನ್ಬೋದು, ನೀ ಎಲ್ಲಾರ್ಗು ಅನ್ನ ಅಂದ್ರೆ ಹೆಂಗ ಆಕೈತೆ?
ಅಪ್ಪಿ, ನಾ ಮಾಮಾರ ಅಣ್ಣಂದಿಲ್ಲ, ಮಾವ ಅಣ್ಣಂದಿನಿ.
ಮಾವನ ಅನ್ನತೇನೆ ನಾನು, ಯಾರಿಗನ್ಬೇಕು?
ಅಣ್ಣ ಮಾಮ ಅಣ್ಣ ನನಗ ಅನ್ನಲ್ಲ.
ಬೇಡಪ್ಪ, ನಾ ಆಲ್ರೆಡಿ ನೋಡ್ಕೊಂಡೇನಿಲ್ಲ ನಮ್ಮ ಮಾವನ್.
ನಾನು ನೋಡಿ
ನಿನ್ನಲ್ಲ, ಈ ಊರಾಗ ನೋಡ್ಕೊಂಡೇನ ಅಂದೇನ.
ಈ ಊರಾಗ ಬರೋದ ಫಸ್ಟ್ ನೀ. ಈ ಊರಾಗ ನನ್ನ ಯಾವ ನೋಡ್ಯಾಳು ಅಣ್ಣ?
ನಿನ್ನಲ್ಲ, ಈ ಊರೊಳಗೊಬ್ಬ ಮಾವನ್ ಹುಡುಕೊಂಡೇನಿ ಅಂದೇನ.
ಹಾ, ಎಲ್ಲದನ?
ಇಲ್ಲಿ ನೋಡಿ, ಎಲ್ಲಾರು ಕೈ ಎತ್ತಾತಾರಪ್ಪ.
ಹ್ಞೂ, ಥಂಡಿ ದಿನ ಅವ್ರು ಯಾಕೆ ಕೇಳ್ತಾರ?
ಅಲ್ಲದ ನೋಡ್ದ, ಅಲ್ಲಿ ಹಸಿರು ಶಾಲ್ ಹೊತ್ಕೊಂಡು ಜೋತ್ರ ಹೊತ್ಕೊಂಡ್ ಕೂತಾನಲ್ಲ, ಅಲ್ಲೇ ಕೈ ಮಾಡಾತ ನೋಡದ ಅವ ನಮ್ಮ ಮಾವ.
ಎಲ್ಲಿ? ಕಲ್ಯ ಏನು ಪುಣ್ಯ ಮಾಡಿವಪ್ಪ.
ಅಲ್ಲ
ಕಾಕ ಕಾಕ, ಹಾ, ಚಿಗವನು ಒಂದ್ ತಿಂಗಳು ಊರಿಗೆ ಕಳಿಸ್ಬಿಡಲ್ಲ.
ಯಾಕ
ಕಸ ಮೊಸರು ಮಾಡಕ್ ಹೋಗ್ಯತ್ತ
ಮತ್ ನಾನು
ಆದ್ರೆ ಸಿಕ್ಕ ಸಿಕ್ಕ ಹುಡುಗಿಯರನ್ನ ಪಟಾಯಿಸೋದ್ರಲ್ಲಿ ಈತ ಪಂಟರ್,
ಪಂಟರ್.
ಅಣ್ಣ?
ರಸಿಕರ ರಾಜ.
ಆ ಅದಕ್ಕ ದೂರ ಕೂತೀವ ನೀ.
ಅಲ್ಲ, ಈಗೇನ್ ನಿನ್ ಪ್ರಕಾರ ನೀವು ಗಂಡ್ಮಕ್ಳ ಸ್ಟ್ರಾಂಗ್ ಅನ?
ಅವೇ ಅದನ್ನ ಅನ್ನೋದಿಲ್ಲ ನೋಡಿ. ಈಗ ಒಮ್ಮೆ ಕೂಗ್ ಬರುತ್ತೆ, ಹೆಂಗ ಬರುತ್ತೆ?
ಹಾ, ಬರ್ಸ್ ಬರ್ಸ್.
ಇಲ್ಲ ಕೂಗಿದ್ರೆ ದೆಲ್ಯಾಗ ನಡಗಬೇಕದ.
ಹಾ
ಹುಲಿಗಳ.
ಸಾಕಪ್ಪ, ಅತ್ತ ಹೋಗಿಗಿರಿ. ನಮ್ಮ ಹೆಣ್ಮಕ್ಳಷ್ಟು ಜೋರಾಗಿ ಚಪ್ಪಾಳೆ ಹೊಡ್ರಿ.
This line is totally busy.
I ತಡಿಯಲ್ಲ ಪಾಪ, ಮಾತಾಡಕ್ ಅವ್ರಿಗೆ ಚಪ್ಪಾಳೆ ಹೊಡಾಕ್ರ ಟೈಮ್ ಕೊಡ್ಲಾ?
ಹಾ, ಇನ್ನ ಮಾಡು ಚಪ್ಪಳಿ. ಹಾ, ಹಣ್ಣು ಹುಲಿಗಳ ಅಣ್ಣ ಬಾ ಇಲ್ಲಿ ಬಾ, ಚಿಗವ ಇಲ್ಲಿ ಬಾ.
ಏ ಸ್ವಲ್ಪ ಮರ್ಯಾದೆ ಉಳಿಸ್ರು ಅಮ್ಮ ಎಲ್ಲರಿಗೂ, ಇವನ್ಗೂ ಸೇರ್ಸಿ.
ಯಾರಿಗೆ?
ಪಾಪ ಕೇಳಿ ಕೇಳಿ ಹೊಡಸ್ಕೋತಾನ, ಹೊಡೀರಿ.
ಕಾಡಲ್ಲಿರೋ ಹುಲಿ ನಂಬ್ತೀವಿ, ಈ ಮೇಕಪ್ ಹಚ್ಚು ಹುಡುಗಿಯರನ್ನ ಒಟ್ಟ ನಂಬೋದಿಲ್ಲ.
ನಾವು ನಮ್ಮ ಹಿಂದೆ ಬರ್ರಿ.
ಎಡೆ ಎತ್ತಿದ ನಾಗರ ಹಾವು ನಂಬ ರಮೇಶ, ಆದ್ರೆ ನಗುವಂತ ಹುಡುಗಿಯರು ನಂಬಾಡು, ನಂಬಿದ್ರೆ ಡೈರೆಕ್ಟ್.
ಏ ಅಲ್ಲ, ಈಗ ನಿಂಗೊಂದು ಚಾಲೆಂಜ್ ಅಪ್ಪ, ನೀವು ಸ್ಟ್ರಾಂಗ್ ಸ್ಟ್ರಾಂಗ್ ಅನ್ನತ್ತಿರಲ್ಲ, ನಾನೊಂದು ಚಾಲೆಂಜ್ ಕೊಡ್ತೇನೆ, ಅದ್ರೊಳಗೆ ನೀವು ಗೆದ್ರಷ್ಟ ನೀವು ಸ್ಟ್ರಾಂಗ್.
ಹಾ. ಆತ, ಆ ಚಾಲೆಂಜ್ನ್ಯಾಗ ನೀ ಗೆದ್ರ ಈ ಊರಿಗೆ ಮಗಳಾಗ್ಬೇಕು,
ಹಾ, ಆಲ್ರೆಡಿ
ನಾ ಗೆದ್ರ ಈ ಊರಿಗೆ ಸೊಸೆ ಆಗ್ಬೇಕು. ಹೌದಿಲ್ಲ ಕಕ್ಕ?
ಏನ ಆಲ್ರೆಡಿ ಮಗಳು ಅದೀನಿ ಅಲ್ಲ, ನಮ್ಮ ಮಾವನ್ ಹುಡ್ಕೊಂಡು ಸೊಸಿನೂ
ಯಾರು ಹೇಳ್ದಾರ ಈ ಊರಿಗೆ ಮತ್ತೆ ಸೊಸೆ ಆಕಿ, ನಿಮ್ಮ ಮಗಳ ಹೆಂಗಕ್ಕೆ ಏನೇನ ಕೋಡಿ.
ನೀನ ಅಂದಲ್ಲ ಮಗಳು ಆಗ್ಬೇಕಂತ.
ನೀ ಗೆದ್ರ ಮಗಳು, ನಾ ಗೆದ್ರ ನೀ ಇಡೀ ಊರಿಗೆ ಸೊಸಿ.
ಹಾ, ಓಕೆ ಓಕೆ ಡನ್.
ದಿನ ಒಬ್ಬರ ಮನೆಗೆ ಚಲೋ
ಏ ಇಡೀ ಊರಿಗೆ ಸಸಿ ಅಲ್ಲ, ಊರಾಗ ಒಬ್ಬರ ಮನಿಗೆ ಸಸಿ.
ಕಸ ಹೊಡ್ಯಾಕ ಕಸ ಹೊಡ್ಯಾಕ ಕಸ ಹೊಡ್ಯಾಕ ಅಂದ್ರ ನಾ ಏನಂದೆ ತಡಿ ಈಗ ಒಂದ್ ಮಾತು ಅಣ್ಣ, ಎಲ್ಲರೂ ನೀವು ಇಲ್ಲಿ ಬೀಗ್ತನ ಮಾಡ್ಸಿರ್ತೀರಿ ಹಿರಿಯರು, ಹೌದಾ?
ಹಾ,
ಮಗಳನ್ನ ಯಾವ ಊರಿಗೆ ಕೊಟ್ಟು ಬಂದಿನಕ್ಕೆ ಪಿಯ ಬುದ್ಧಿ ಕೊಟ್ಟು ಬಂದಿವತ್ತಾರ, ಅರ್ಥ ಏನ್ರಿ ಅದ?
ಅಂದ್ರೆ ಇಡೀ ಊರಿಗೆ ಕೊಟ್ಟಿರ್ತೀರ ನೀವು? ಅಲ್ಲ, ಎಲ್ಲ ಊರಿಗೆ ಊರಿಗೆ ಕೊಟ್ಬಿಡುದು.
ಈಗ ಯಶೋಧನ ಎಲ್ಲಿ ಕೊಟ್ರ ಅಂದ್ರೆ ಹುಬ್ಬಳ್ಳಿ ಕೊಟ್ರ ಅಂತಾರ, ಹುಬ್ಬಳ್ಳಿಗೆ ಇಂತಾರ ಮನೆಗೆ ಕೊಟ್ರ ಅಂತಾರನ, ಹುಬ್ಬಳ್ಳಿಗೆ ಕೊಟ್ರ ಅಂತಾರ. ಅದ ನೀ ಯಾಕೆ ತಪ್ಪು ತಿಳ್ಕೊತಿ?
ನಾ ತಪ್ಪು ತಿಳ್ಕೊಂಡಿಲ್ಲ.
ಹಾ ಹೇಳ, ಚಾಲೆಂಜ್ ಹೇಳ ಪಟ್ನ, ಟೈಮ್ ಇಲ್ಲ, ಮೊದಲ ತಂಡ ಹಿಡ್ದೈತಿ.
ಈಗ ಬಿಡ. ಹಾ, ಚಾಲೆಂಜ್ ಹೇಳ. ನಾ ಯಾರಿಗೆ ಹೇಳ್ತೇನೆ ಅವ್ರಿಗೆ ಸ್ಟೇಜ್ ಮ್ಯಾಗ ಕರೆಸ್ಬೇಕು.
ನಾ ಬ್ಯಾಡನ.
ನೀ ಬೇಡ, ನೀ ಹಳೆ ಗಾಡಿಯಾಗಿ ಹೊಸ ಗಾಡಿ ಬೇಕು,
ಅವು ಅದ್ರಾಗ ಇರೋದು ಹಳೆದ್ರಾಗ.
ಸೆಕೆಂಡ್ ಹ್ಯಾಂಡ್ ಗಾಡಿ ಬೇಡ.
ಸೆಕೆಂಡ್ ಹ್ಯಾಂಡ್ ಗಾಡಿ ಅನ್ಬೇಡ, ಫಸ್ಟ್ ಇದ ಮೇಂಟೈನ್ ಮಾಡೈತಿ.
ಯಾರ ಜೊತೆ?
ಈಗ ಒಂದ ಸೆಕೆಂಡ್ ಹ್ಯಾಂಡ್ ಆಗಿರ್ಬೋದು, ಅದು ಫಸ್ಟ್ ಹತ್ತಿದ ಗಾಡಿ ಯಾವತ್ತು ಮರಿಬ್ಯಾಡಿ.
ನೀ ಸೆಕೆಂಡ್ ಹ್ಯಾಂಡ್ ಇರ್ಬೋದ, ನಾನಲ್ಲ.
ನನ್ನ ತೊಡಬೇಡ ಅಂತ ಹೇಳಿ ನಿಕ್ಕಿಗೆ ನಾಟಕದಾಗ ತಡದಿಲ್ಲ ಯಾರು, ನೀ ಅವ ತಡಿಬೇಕು ಚಿಗವ.
ಈಗ ನೀ ಏನ್ ಚಾಲೆಂಜಿಗೆ ರೆಡಿ ಅದಿ ಇಲ್ಲೋಪ?
ಹಾ, ಯಾರನ್ನ ಕರಿತಿ ಕರಿ.
ಹಾ, ಇಲ್ಲ, ನಾನು ನೀವು ಬೇಕು ನಂಗೆ.
ಅದೇನು ಮಾಡೋದು, ಬಗಲನ ಕೂಸೈತದ.
ಇರ್ಲಿ ಇರ್ಲಿ, ಸಣ್ಣವ್ರ ಸ್ಟ್ರಾಂಗ್ ಇರ್ತಾರೆ.
ಏ ಆ ಹೋರಿ ಸಣ್ಣ ಕರ ತೊಂದ್ ಏನ್ ಮಾಡ್ತೀವಿ, ಇಲ್ಲಿ ಗೂಳಿದ ನೋಡ ಅಚ್ಚಾಗಿ ಚಾಕ.
ನಾ ಆಲ್ರೆಡಿ ಹೇಳೇನ ಅವರೆಲ್ಲ ನಮ್ಮ ಅಣ್ಣಗಳು ಅಂತ ಹೇಳಿ.
ಏ ಕಾಕ ಬಾ ಇಲ್ಲಿ. ಏ ಆ ಕಾಕನ್ ಕರ್ಕೊಂಬರ್ರಿ, ಹಸಿರು ಶಾಲ್ ಕಾಕನ್ ಅಲ್ಲಿ ಅದಾನ.
ಏ ದೊಡ್ಡ ಮಾವ ಬೇಡ.
ಎಲ್ಲಿ ಸಿಗಪ್ಪ? ಏ ಕಾಕ ಬಾನಿ, ಎದ್ ಬಾನಿ, ನಾನಾ ಬರ್ಲಿ ಮತ್ತೆ? ಏ ದಯವಿಟ್ಟು ಕರ್ಕೊಂಬರ್ರಿ ಅಣ್ಣ.
ಅಮ್ಮ ಬಂದಿದ್ರೆ ಬರಬೇಡಪ್ಪ, ಅಲ್ಲೇ ಇರ.
ಎದ್ ಬಾ, ಏ ಬಾ, ಯಾವ್ದೇವ್ರಿಗೆ ಒಪ್ಪತ್ತಿದ್ದೆ ನಿನಗೆ ಹೊಲದಳ ಬಾ.
ಏ
ಚೆಲ್ಲಿತು ಪಾಯಸ ಚೆಲ್ಲಿತು.
ಬೇಕು
ತಡಿ ಗಪ್ ಹುಲಿ ಗಪ್. ನಮಸ್ಕಾರ ರೀ ಕಾಕರ, ನಮ್ಮ ರೈತ ಸಂಘದ ಹಿರಿಯರು ಇವರು. ಒಂದ್ಸರಿ ಜೋರ ಚಪ್ಪಾಳೆ ಬರಲಿ ಅವ್ರ ಪರವಾಗಿ. ನಾವು ಬರೀ ಕಾಮಿಡಿ ಕರೆದಿವ್ರೇನ, ಯಾರು ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ. ಮತ್ತೆ ಈಗ ಹೇಳತ್ತೀನಿ. ಹಾ ಕೇಳ, ನಮ್ಮ ಕಾಕನ ಏನು ಕೇಳ್ತಿ ಕೇಳಿ.
ನಂಗೆ ದೊಡ್ಡವ್ರು ಬೇಡ, ನಂಗೆ ಸಣ್ಣವ್ರು ಬೇಕು.
ಮತ್ತೆ ಎಲ್ಲರೂ ಸಣ್ಣ ಸಣ್ಣ ಅಂದ್ರೆ ದೊಡ್ಡ ಎಲ್ಲಿ ಹೋಗ್ಬೇಕು?
ನೋಡ, ನಾವ್ ಹೆಣ್ಮಕ್ಳು ದಂಡಿಗೆ ಎದರ್ಲ ದಾಳಿಗೆ ಎದರ್ಲ, ಯಾರನ್ನ ಕರ್ಸ್ತಿ ಕರ್ಸ್, ನಾವ್ ಹೇಳಕ್ ರೆಡಿ ಇದೀವಿ.
ಅಪ್ಪಿ ನಮ್ಮ ಕಾಕ ಅದಾನ, ಕಾಕಾಗ ನೀಗ್ಲಿಕ್ಕ ಮಗ ಅದಾನ.
ಏನೋ ಏನೋ ಕೇಳ್ತಾರ ಅಂತ ಕೇಳಿ ಬಿಡ್ಲಾ?
ಅವ ಬೇಕಾ? ನಮ್ಮ ಕಾಕನ ಆಸೆ ಮಾಡತ್ತೀನಿ ಕಾಕ, ಧನ್ಯವಾದಗಳು. ನಿಜವಾಗಿ ನಾ ಇವತ್ತು ಮೊದಲದಾಗ ಹಾದು ಬಂದೇನ್ರಿ, ರೈತರು ಹೋರಾಟ ನಡೆದಿತ್ತು. ದಯವಿಟ್ಟು ಆ ಹೋರಾಟಕ್ಕೆ ನಾವು ಬೆಂಬಲ ಸೂಚಿಸ್ತೀವಿ ಕಾಕ. ಬೆಳಿಗ್ಗೆ ನಾನು ಎಲ್ಲೇ ಇದ್ರು ಕೂಡ ವಾಪಸ್ ಬಂದು ನಿಮ್ಮ ಹೋರಾಟದೊಳಗೆ ನಾವು ಭಾಗಿಯಾಗ್ತೀವಿ. ರೈತರ ಪರವಾಗಿ ನಾವು ಕಲಾವಿದ್ರ ನಿಲ್ತೀವಿ. ನಾ ಯಾಕಂತ ಕೇಳ್ರಿ, ಈ ಭೂಮಿ ಮ್ಯಾಗ ಎಷ್ಟ್ ಏನ ಗಳಿಸಿರ್ಬೋದು, ಕೋಟಿ ಗಂಟ್ಲೆ ಆಸ್ತಿ ಗಳಸ್ನಿ, 10 ಅಂತಸ್ತು ಬಿಲ್ಡಿಂಗ್ ಕಟ್ಟನಿ, ಆ ಬಿಲ್ಡಿಂಗ್ನ್ಯಾಗ ನೀ ಇದ್ದು ಬದುಕಿ ಸಾದಿ ಸೋರಿಸ್ಬೇಕಂದ್ರ ನಮ್ಮ ರೈತರು ಬೆಳೆದಿದ್ದ ಅನ್ನ ತಿಂದ ಬದುಕ್ತೇವೆ ವಿನಃ ಬ್ಯಾರೆ ಮಣ್ಣು ತಿಂದ ಬದುಕಕ್ಕಾಗೋಲ್ರಿ ಅಣ್ಣ.
ಹಾ ಹ್ಞೂ ಹಾ ಹಾ.
ಅದಕ್ಕ ಮುಧೋಳ ತಾಲೂಕಿನಲ್ಲಿ ಹೋರಾಟಕ್ಕೆ ನಾವು ಬೆಂಬಲ ಸೂಚಿಸ್ತೀವಿ, ನೀವು ಬರ್ಬೇಕು. ಬರ್ಲಿಲ್ಲ ಅಂದ್ರ
ಅಲ್ಲ, ಈಗಿನ ಹುಡುಗಿಯರ ನಮ್ಮ ಹುಡುಗಿಯರ ಅದಾಳ, ಈಗ ರೈತಿಗೆ ನಾ ಮದ್ವೆ ಆಗೋದೇ ಬಿಟ್ಟು ಬಿಟ್ಟಿವಿ,
ಹೆಂಗ ರೈತರನ್ನ ಬಿಟ್ಟು ಬಿಟ್ರಿ ನೀವು.
ಮದುವೆ ಆಗೋದೇ ಬಿಟ್ಟು ಬಿಟ್ಟಿವಿ ನಾವು, ಬಿಟ್ಟು ಬಿಟ್ಟಿವಿ. ಆ ಹುಡುಗಗ
ಅಪ್ಪಿ ನಾ ಒಂದ್ ಮಾತು ಇಲ್ಲ ಬಾ ಇಲ್ಲ, ನಾ ಒಂದ್ ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬೇಡ.
ಹಾ ಹಾ
ನೀ ನೌಕರದವನ ಮದುವೆಯಾಗ,
ಹೌದು
2 ಲಕ್ಷ ಪಗಾರ ಇದ್ದವನ ಮದುವೆಯಾಗ, ನಿಮ್ಮ ಅಪ್ಪ ಅವನ ಮಗಳಾದ್ರೆ ನೀ ನಮ್ಮ ರೈತರು ಬೆಳೆದಿದ್ದ ಅನ್ನ ಒಟ್ಟ ಉಣ್ಬೇಡ.
ಹೌದು ಹಾ. ಏ ಅಣ್ಣ, ಏ ನಿಂದ್ರಿ ನಿಂದ್ರಿ, ನಾವೇನ್ ರೊಕ್ಕ ಕೊಡಂಗಿಲ್ಲ, ಏನ್ ಕಲ್ ಕೊಡ್ತೀವೇನು?
ಏಯ್, ನಿನ್ನ ಗಂಡ 2 ಲಕ್ಷ ರೂಪಾಯಿ ಪಗಾರ ನೀ ರೊಕ್ಕ ಕೊಟ್ರು ತಗೊಳ್ಳೋದೇನು ಹೇಳ ಅಂಗಡ್ಯಾಗ?
ಬ್ಯಾ ತಗೋತೀವಿ ಬಿಡು ಅಕ್ಕಿ.
ಹಾ, ಬ್ಯಾಳಿ ಅಕ್ಕಿ ಅವ್ರು ಯಾರು ಯಾರು ಬೆಳೆದಿದ್ವು?
ಹಾ ಹಾ, ರೈತರು ಬೆಳೆದಿದ್ದು.
ಮತ್ತು ಅವ್ರು ಬೆಳಿಲಿಕ್ಕೆ ಏನು ಮಣ್ಣು ತಿಂತಿದ್ದೀನಿ ಒಟ್ಟಿಗೆ?
ನಾವೇ ತಗೊಳಿಲ್ಲ ಅಂದ್ರೆ ನೀವೇನ್ ಮಾಡ್ತೀರ ಅಲ್ಲಿ?
ನಿನಗೆ 10 ರೂಪಾಯಿ ಲಿಫ್ಟಿಗೆ ಹಚ್ಚೋದು ಏನು ಗೊತ್ತಾಗ್ಬೇಕ? ನೀ ಮಾಡೋ ಪ್ಯಾಷನ್ ಬರೀ ನಮ್ಮ ರೈತರ ಬಾರ್ಕೋಲಿ ಕಿಮ್ಮತ್ತಿಲ್ಲ ನೀವು.
ಹಲೋ ಹಲೋ, ನಮ್ದು ಒಂದೇ ಲಿಫ್ಟಿಗೆ ಎಷ್ಟು ಕಾಸ್ಟ್ಲಿ ಇರ್ತೈತಿ ಗೊತ್ತೈತೇನು?
ಏ ಬರೀ 5 ರೂಪಾಯಿ ನಮ್ಮ ವಿಮಾನ ಕಿಮ್ಮತ್ತಿಲ್ಲ ನಡೆ. ಕಣ ಕಣದಲ್ಲೂ ಕೇಸರಿ.
ಹಂಗ ಅನ್ನಕ್ ಹೋಗ್ಬೇಡ. ಹಾ, ಈಕಿ ನಮ್ ತಂಗಿ, ತಂಗಿ ಆಗ್ಬೇಕು.
ಈಕ ಏನಾಗ್ಬೇಕು ನಿನಗೆ?
ಯಾಕ?
ಇಲ್ಲ ಕೇಳಿ ನ್ಯಾಳ.
ಹಾ, ತಂಗಿ ಆಗ್ತಾಳ್ರಿ.
ಅದು ಏನ ಗಂಗವ್ವ ಮನಿಯಾಗ ಗುಡ್ಡು ಗುಡ್ಡು ಸಪ್ಪಳೆ ನಡೆದೈತಿ ಒಳಗ.
ನೋಡು, ಹಂಗೆಲ್ಲ ಹಾಡ್ಬೇಡ, ನಾವು ಹಾಡಾಕ್ ನಿಂತೀವಿ ಅಂದ್ರ ಮತ್ತದ
ಹಾ, ಒಂದ್ ಹಾಡು ಹಾಡ್ ಲಕ್ಷ್ಮಿ ನಮ್ಮ ಹುಡುಗರಿಗೋಸ್ಕರ.
ಹಾಡ್ಲಾ?
ಏ ಬಾಯ್ಲೆ ಗಿಡ್ಡೆ, ನೀ ಬಾಯ್ಲೆ, ಒಬ್ರು ಯಾರ ಬರೀಲಿ. ತಂಡ ಹಿಡ್ದೈತಿ ನಿಂಗ, ಬಿಡಿಸ್ತಾರ ಬಾ ಲಕ್ಷ್ಮಿ. ಏ ಬರ್ರಿ,
ಏ ಹುಡ್ಗ ಬಾ.
ವಯಸ್ಸಾಗ್ಯದ, ಮದ್ವಿ ಮಾಡ್ರು.
ಸಾಕಾಗಿಲ್ಲನೇ ಅಪ್ಪ, ಒಳಗೋಣ ನಡೀರಿ ಗಪ್ಪ. ಹಾ ಬಾಯ್ಲೆ, ನಮ್ಮ ಹುಲಿ ನೋಡಿ ಹೆಂಗೈತಿ. ಏನ್ ನಿನ್ನ ಹೆಸರು?
ಅರುಣ್.
ಹಾ, ಅರವಿಂದ್.
ಅರುಣ್.
ಎಷ್ಟನೇ ಸಾಲಿ?
ಅರುಣ್.
ಅರುಣ್ ಕುಮಾರ್. ಅರುಣ್ ಕುಮಾರ್ ಅನ್ಬೇಕು. ಏ ಎಷ್ಟನೇ ಸಾಲಿ?
ಆರ್.
ಆರನೇತ್. ಈ ವರ್ಷ ಏನ ಪಾಸ್ ಆಗಿ
ಯುವರ್ಸ್.
ಆರನೇತ್. ನೇ ಧೈರ್ಯ ನಿಂದ್ರಿ, ನೀ ಎಟ್ಟ್ಯಾಕೆ ಹೆದರತ್ತೀವೋ, ಗಂಡು ಹುಲಿ ಅದೀನಿ. ಕೇಳಾಕಿ ನಿಮ್ಮ ತಂಗಿ ಏನ ಕೇಳ್ತಾಳ ಅಂತ ಕೂಡ.
ಹಾ, ಈಗ ಇವಂಗೊಂದು ಮೂರ್ನಾಲ್ಕು ಪ್ರಶ್ನೆ ಕೇಳ್ತೇನೆ ನಾ.
ಹಾ,
ಅದಕ್ಕೆ
ಅವಂಗ ಕೇಳ, ಅಪ್ಪಿ ತಪ್ಪಿ ನಾನು ಕೇಳಿ ಕೇಳಿ
ನಾನು ಮಾವ ಅಂದಿದ್ದೆ ಇವನಿಗೆ ಅಷ್ಟ, ನಿನಗಲ್ಲ.
ಅವ ಸೈಡ್ ಸರ್ ನೆಕ್ಸ್ಟ್ ಆಪ್ಷನ್ಸ್ ನಾನಲ್ಲ,
ಬ್ಯಾಡಲ್ಲ, ಇವ್ ರೆಡಿ ಆಗಿ ಬಂದಾನ ಅವನು ನನ್ನ ಜೊತೆಗೆ ಇರಾಕ್, ನೀ ಯಾಕಷ್ಟು ತ್ರಾಸ?
ಅವನಕಿನ್ನ ಮೊದಲು ನಾ ರೆಡಿ ಅದೀನಿ ತೋ. ಹಾ, ಮುಟ್ಟಿ ಮಾತಾಡ್ಸಬೇಡ.
ಈ ಕಡೆ ಬರ.
ಈಗ ತಂಡ್ಯಾಗ ಏನ ಹಾಕಲ್ ಬೇಡ.
ಏ ನಿಂದ್ರು, ಅಲ್ಲ ಹುಡುಗನ್ ಬಾಜು ಹೋಗಿ ಏನ್ ಮಾಡ್ತಿ? ಹುಡುಗಿ ಬಾಜು ನಿಲ್ಬೇಕಲ್ಲ.
ಅಪ್ಪಿ
ಹಾ, ಏನಾಕೇತ್ ಮುಟ್ಟಿದ್ರ?
ಮಾಡ ಮಾಡ ಕುಡಿದ್ರ ಮಳಿ ಆಕೈತಿ.
ಹಾ, ಮುಂದೆ?
ಮಕ್ಳಾಕವ ಯಾಕೆ ಬೇಕ?
ಹೋಗ್ಲಿ ಬಿಡ. ಈಗ ನಾ ಪ್ರಶ್ನೆ ಕೇಳಲೆ?
ಹಾ ಕೇಳ.
ನಿನ್ ಹೆಸರೇನು?
6.
ಹಾ, ಸ್ಕೂಲಿಗೆ ಹೋಗ್ತೀಯಾ? ಎಷ್ಟನೇ ಕ್ಲಾಸ್?
ಕನ್ನಡದ ಮಾತಾಡ.
ಶಾಲೆಗೆ ಹೋಗ್ತೀಯಾ? ಎಷ್ಟನೇತ್ತ?
6.
ನೀ
ನಿನ್ ಲವರ್ ಯಾರತಿ ಕೇಳಲೆ?
ನನ್ನ ಲವರ್ ಮನ್ಯಾಗ ಅದಾನ. ಹಾ.
ಅರುಣ ಸುಮ್ಮನೆ ನಿಂದಿರ್ತಿಲ್ಪ.
ಅಲ್ಲ, ನಿಲ್ಲ ನಿಲ್ಲ ನೋಡಿ, ನೀವು ಗಂಡ್ಮಕ್ಳು ಸ್ಟ್ರಾಂಗ್ ಅಂತೀರಿ, ನೀ ಕೆಳ ಹೊಂಟಿಲ್ಲ ಆಗ್ಲೇ.
ಬಾಲೆ ಹೆದ್ರ ಬೇಡ. ಅವ ಯಾಕೆ ಹೆದರಾತಾನ ಹೇಳ?
ಯಾಕ?
ನೀ ಅವನ ಕಣ್ಣಿಗೆ ಹುಡಿಕಂಡ ಕಾಣ ಆತಿಲ್ಲಿ.
ಮತ್ತೆ ಹೆಂಗ್ ಕಾಣತ್ತೀನಿ?
ಲೇ ನೀನ್ ನಿಂದಿರ್ಲಿಲ್ಲ ಅಂದ್ರೆ, ಸುಮ್ಮನೆ ನಿಂದಿರ್ಲಿಲ್ಲ ಅಂದ್ರೆ ಮತ್ತೆ ನಿನ್ ಲವರ್ ಮ್ಯಾಗ ಆನೆ ಐತಿ ನೋಡ್ಲಿ. ಹಂಗಪ್ಪ ನಿಂದ್ರ. ಹಾ
ಏ, ನೀ ಗಂಡ್ಮಗದಿ ಇಲ್ಲ? ಮತ್ ಹಾ, ಸ್ವಲ್ಪ ಸ್ವಲ್ಪ ಸ್ವಲ್ಪ.
ಡೌಟನ? ಒಮ್ಮೆ ನೋಡ ಬಾಗ್ಲ ತೆಗದ್ವಿ ಅಂದ್ರೆ ಗಪ್ಪ ನೀ.
ಎದ್ರ ಬಾಗ್ಲ?
ಮನಿದ ಅವ್ರ ಮನಿದ.
ಅವ್ರ ಮನೆ ಬಾಗಲ್ದಾಗ ಗಂಡಸ್ತನ ಐತನ?
ನೀ ತುಂಬೆ ಬಂದೈತಪ್ಪ ಇವತ್ತಿಗೆ PM ಬುದ್ನೇ ದಾಟೋಲಿಕ್ಕೆ.
ಇಲ್ಲ ಇಲ್ಲ. ಹಾ, ಈಗ ಪ್ರಶ್ನೆ
ಏ ನಿಮ್ಮ ಅಪ್ಪ ಬಂದಾನನ್ಲೇ?
ಎದಕ್ಕ?
ಅವ್ರ ಎಟ್ಟ ಪ್ಲಾನ್ ಹಾಕಿರ್ ನೋಡಿ ಇಬ್ರು.
ಅಯ್ಯೋ
ನೀ ಮುಂದೆ ಕುಂದ್ರು ನಾ ಮಗ್ಳು ಕುಂದಿರ್ತೀನಿ. ಒಟ್ಟು ಯಾರಿಗಾಗತ್ತ ಅಲ್ಲಿ ಇವತ್ತು ಕಣ ಅಂತಾರ, ತಂದೆ ಮಗ ಮುಂದೆ ಕೂತಾರ.
ಅಲ್ಲ, ಮೈಲಾರಿ ಮೈಲಾರಿ ದೋಸೆ ಕೊಡು,
ಶಂಕರ್ ಶಂಕರ್ ಪಡ್ಡು ಕೊಡು ಅನ್ನ.
ಮೈಲಾರಿ ಮೈಲಾರಿ ದೋಸೆ ಕೊಡು, ಶಂಕ್ರು ಶಂಕ್ರು ಚಕ್ಲಿ ಕೊಡು, ನಮ್ಮಪ್ಪ ರಾಜ ಕೊತ್ತಂಬರಿ ಬೀಜ ಸಾರ್ಗಕ್ಕ ಸೊಪ್ಪು, ನೀವಿಬ್ರು ಮಾಡಿದ್ದು ತಪ್ಪು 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 ತಪ್ಪು.
ನಿಮ್ಮಪ್ಪ ಯಾರ್ಯಾರು ಮಾಡೀವಿ?
ನೀವು ಅದಿರಲ್ಲ ಅಣ್ಣ ತಮ್ರು.
ನಾವು ನಾವು ಮಾಡಿದ್ರ ತಪ್ಪನ್ನಂಗಿಲ್ಲ,
ಏ ನೀವೇನ ತಿಳ್ಕೊಬೇಡ್ರಿ. ಹಾ
ನಾವು ನಾವು ಮಾಡಿದ್ರ ದೋಸ್ತಿ ಅಂತಾರ.
ಅದೇ ದೋಸ್ತಿಗೆ ಅಂದಿನ.
ಜೀವನದಾಗ ಆಸ್ತಿ ಮಾಡೋಕಿನ್ನ ದೋಸ್ತಿ ಮಾಡು ಹೋಲಿಗಳ.
ಸ್ನೇಹ ಅಂತ ಒಳಗೊಳಗೆ ಕೆಚ್ಚು ಹಾಕ್ತಾರೋ ಒಂದೇ ಪ್ಲೇಟ್ನಾಗ.
ಅಪಿ ಅಪ್ಪಿ ಏ ಅದು ಕೆಚ್ಚ ಅಲ್ಲ, ಸ್ಕೆಚ್.
ಹಾ ಅದೇ ಅದೇ ಒಂದೇ ಪ್ಲೇಟ್ನಾಗ ಅನ್ನ ತಿಂದು ಮೂರ್ತ ಮೂರ್ತ ಇಡ್ತಾರೋ.
ಮರ್ಯಾದೆ ತೆಗೆದಿಟ್ಟಿ.
ಹಾ
ಬ್ಯಾಡ ಮಗ ಬ್ಯಾಡ ಕನೋ ಹುಡುಗೀರ ಸಾವಾಸ, ಲವ್ ಅಂತ ಹಿಂದೆ ಬಿದ್ರೆ ನಾವು ಡೇಲಿ ಉಪವಾಸ, ಬೀರ್ ಬ್ರಾಂಡಿ ಅಂತ ಕುಡಿದು ಮಾಡಬೇಕು ವನವಾಸ, ಬಾರ್ ಬಾಗಿಲ ತೆಗಿಸಿ ದಿನ ಕುಡಿಯೋ ಅಭ್ಯಾಸ.
ನೋಡು, ಹುಡುಗರ್ ಜೀವನದಾಗ ಹೆಣ್ಮಕ್ಳು ಬಂದ್ರ ಅದು ಲಕ್ಷ್ಮಿ ಬಂದಂಗ.
ಹಾ ಯಾವಾಗ ಬರ್ತೀರ ಅವತ್ತು ದಿಕ್ಕ ದಿವಾಳ ನಾವು.
ನಿಜ ಹೇಳ್ತೀನಿ, ಹುಡುಗರ್ ಜೀವನದಾಗ ಹೆಣ್ಮಕ್ಳು ಬರ್ತಾರ, ಅದು ಅವ್ರ ಲಕ್ಕ, ಅದು ಅವ್ರದು ನಶೀಬ್ ತೆರಿತದು.
ಏಯ್ ಏಯ್ ಲಕ್ಷ್ಮವ್ವ ಸಮ್ ಕುಂದಿರ್ತೀಯ ಗೋವಾದ ಸ್ಟೋರಿ ಹೇಳಿ.
ಓಕೆ, ಧನ್ಯವಾದಗಳು. ಏನೇ ಮಾಡಿದ.